ಸ್ನೇಹಿತರೆ, ಇಂದು ನಾನು ನಿಮಗೆ ವೀರ್ಯವನ್ನ ವೇಗವಾಗಿ ಹೆಚ್ಚಿಸಿಕೊಳ್ಳುವುದು ಹೇಗೆ ಎಂಬುದನ್ನು ತಿಳಿಸಿಕೊಡಲಿದ್ದೇನೆ. ಪ್ರಾಚೀನ ಕಾಲದಲ್ಲಿ ಜನರು ವೀರ್ಯವನ್ನ ತಮ್ಮ ಶರೀರದಲ್ಲಿ ಧಾರಣೆ ಮಾಡಿಕೊಳ್ಳುತ್ತಿದ್ದರು, ಹಿಡಿದಿಟ್ಟುಕೊಳ್ಳುತ್ತಿದ್ದರು. ಇದೇ ಕಾರಣದಿಂದಲೇ ಅವರು ಸಿಂಹವನ್ನ ಕೂಡ ತಮ್ಮ ಬ್ರಹ್ಮಚರ್ಯದ ತಾಕತ್ತಿನಿಂದ ಸೋಲಿಸುತ್ತಿದ್ದರು. ಸಿಂಹ ತನಗಿಂತ ದೊಡ್ಡದಾಗಿರುವ ಆನೆಯನ್ನ ಕೂಡ ಸುಲಭವಾಗಿ ಗೆಲ್ಲುತ್ತದೆ. ಏಕೆಂದರೆ ಸಿಂಹ ಒಂದು ವರ್ಷದಲ್ಲಿ ಒಂದು ಬಾರಿ ಮಾತ್ರ ವೀರ್ಯವನ್ನ ನಾಶ ಮಾಡಿಕೊಳ್ಳುತ್ತದೆ, ಅದು ಕೂಡ ಸಂತಾನೋತ್ಪತ್ತಿಗಾಗಿ ಮಾತ್ರ. ಆದ್ದರಿಂದಲೇ ನಮ್ಮ ಪ್ರಾಚೀನ ಶಾಸ್ತ್ರ ಮತ್ತು ಅಷ್ಟಾಂಗ ಹೃದಯಂ ಆಯುರ್ವೇದ ಗ್ರಂಥದಲ್ಲಿ ಬ್ರಹ್ಮಚರ್ಯಂ ಪರಂಬಲಂ ಎಂದು ಹೇಳಲಾಗಿದೆ. ಹೇಗೆ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿಯಾದ ನಂತರ ಗಾಡಿ ಮುಂದೆ ಹೋಗಲು ಸಾಧ್ಯವಿಲ್ಲ, ಅದೇ ರೀತಿ ನಮ್ಮ ಶರೀರದಲ್ಲಿ ವೀರ್ಯ ಕಡಿಮೆಯಾದಂತೆಲ್ಲ ನಮ್ಮ ಆಯುಷ್ಯ ಕೂಡ ಕಡಿಮೆಯಾಗಲು ಆರಂಭಿಸುತ್ತದೆ. ಸ್ನೇಹಿತರೆ, ನಮ್ಮ ಶರೀರವನ್ನ ನಿರ್ಮಾಣ ಮಾಡುವ ತತ್ವಗಳಲ್ಲಿ ಧಾತುಗಳ ಪ್ರಾಮುಖ್ಯತೆ ಅತ್ಯಧಿಕವಾಗಿದೆ. ನಮ್ಮ ಶರೀರದ ಸಂಪೂರ್ಣ ಸಂರಚನೆ ಸಪ್ತಧಾತುಗಳ ಸಂಯೋಗದಿಂದ ಆಗಿದೆ. ಸಪ್ತಧಾತುಗಳಾದ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಶುಕ್ರಗಳ ಸಾರಾಂಶವೇ ವೀರ್ಯವಾಗಿದೆ. ನಾವು ಊಟ ಮಾಡಿದ ನಂತರ ಮೊಟ್ಟ ಮೊದಲನೆಯದಾಗಿ ರಸಧಾತು ನಿರ್ಮಾಣವಾಗುತ್ತದೆ. ಆನಂತರ ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಕೊನೆಯದಾಗಿ ಬಲಿಷ್ಠ ಧಾತು ವೀರ್ಯ ನಿರ್ಮಾಣವಾಗುತ್ತದೆ. ಯಾವ ಯುವಕರು ವೀರ್ಯನಾಶ ಮಾಡಿಕೊಳ್ಳುತ್ತಾರೆ ಅವರು ಇದನ್ನ ತಿಳಿದುಕೊಳ್ಳಿ. ನಾವು 40 ಕಿಲೋ ಆಹಾರ ಸೇವನೆ ಮಾಡಿದ ನಂತರ 800 ಗ್ರಾಂ ರಕ್ತ ನಿರ್ಮಾಣವಾಗುತ್ತದೆ ಮತ್ತು 800 ಗ್ರಾಂ ರಕ್ತದಿಂದ 15 ರಿಂದ 20 ಗ್ರಾಂ ವೀರ್ಯ ನಿರ್ಮಾಣವಾಗುತ್ತದೆ. ಕೇವಲ ಒಂದು ಬಾರಿ ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ 15 ರಿಂದ 20 ಗ್ರಾಂ ವೀರ್ಯ ನಷ್ಟವಾಗುತ್ತದೆ. ಇಂದಿನ ಕಾಲದಲ್ಲಿ 90% ಯುವಕರು ವೀರ್ಯನಾಶಕ್ಕೆ ತುತ್ತಾಗಿದ್ದಾರೆ. ನಮ್ಮ ಯುವಕರು ತಿಳಿದುಕೊಂಡಿದ್ದಾರೆ ವೀರ್ಯನಾಶದಲ್ಲಿಯೇ ಅಸಲಿ ಸುಖವಿದೆ ಎಂದು. ಆದರೆ ಸಮಯ ಕಳೆದು ಹೋದಂತೆಲ್ಲ ಅವರ ಶರೀರ ಸತ್ತ ಹೆಣದ ಸಮಾನವಾಗಿ ನಿಸ್ತೇಜ ಮತ್ತು ದುರ್ಬಲವಾಗುತ್ತದೆ. ಅಧಿಕಾಂಶ ಹಸ್ತಮೈಥುನ ಮಾಡಿಕೊಳ್ಳುವ ಯುವಕರು ಪೋರ್ನ್ ಚಟಕ್ಕೆ ಅಂಟಿಕೊಂಡಿರುತ್ತಾರೆ. ಆದರೆ ಇಂದಿನಿಂದಲೇ ಈ ತರಹದ ಅಶ್ಲೀಲ ವಿಡಿಯೋಗಳನ್ನ ನೋಡುವುದನ್ನ ನಿಲ್ಲಿಸಿಬಿಡಿ. ಇದರಿಂದ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತದೆ. ಈಗ ಅಧಿಕಾಂಶ ಯುವಕರ ಪ್ರಶ್ನೆ ಏನೆಂದರೆ, ನಾವು ಈಗಾಗಲೇ ಸಾಕಷ್ಟು ಹಸ್ತಮೈಥುನ ಮಾಡಿಕೊಂಡು ಅತ್ಯಂತ ದುರ್ಬಲರಾಗಿದ್ದೇವೆ, ಮುಖದಲ್ಲಿ ಕಾಂತಿ ತೇಜಸ್ಸು ಇಲ್ಲ, ಯಾವುದೇ ಕೆಲಸ ಮಾಡಲು ಮನಸ್ಸಾಗುವುದಿಲ್ಲ ಮತ್ತು ಜನರೊಂದಿಗೆ ಬೆರೆಯಲು ಕೂಡ ಮನಸ್ಸಾಗುವುದಿಲ್ಲ. ಅಧಿಕ ಜನರು ಸೇರಿರುವ ಸ್ಥಳಕ್ಕೆ ಹೋದರೆ ಭಯವಾಗುತ್ತದೆ. ನಮ್ಮ ನೆನಪಿನ ಶಕ್ತಿ ಕೂಡ ತುಂಬಾ ಕಡಿಮೆಯಾಗಿದೆ. ಸೊಂಟ ನೋವು, ಸುಸ್ತು, ಮಾಂಸಖಂಡಗಳಲ್ಲಿ ನೋವು, ಆಯಾಸ ಮತ್ತು ಓದಲು ಮನಸ್ಸಾಗದೇ ಇರುವುದು, ಈ ತರಹದ ಸಮಸ್ಯೆಗಳಿಂದ ನಾವು ಬಳಲುತ್ತಿದ್ದೇವೆ. ಈ ಸಮಸ್ಯೆಗಳಿಂದ ಹೊರಬರಲು ಯಾವುದಾದರೂ ಸರಳ ಉಪಾಯಗಳನ್ನು ತಿಳಿಸಿ ಗುರುಗಳೇ ಎಂದು ಅನೇಕ ಜನರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನೀವು ನಮ್ಮ ಆಯುರ್ವೇದ ಗ್ರಂಥ ಅಷ್ಟಾಂಗ ಹೃದಯಂನಲ್ಲಿ ವರ್ಣಿಸಿರುವ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಕೇವಲ 2 ತಿಂಗಳುಗಳವರೆಗೆ ಸೇವನೆ ಮಾಡಬೇಕಾಗುತ್ತದೆ. ಸ್ನೇಹಿತರೆ, ನಾವು ನಿಮಗಾಗಿ ಅಷ್ಟಾಂಗ ಹೃದಯಂ ಗ್ರಂಥದಲ್ಲಿ ವರ್ಣಿಸಿರುವ ವಿಶೇಷ ಗಿಡಮೂಲಿಕೆಗಳಿಂದ ತಯಾರಿಸಿದ ದೇಸಿ ತಾಕತ್ ಮತ್ತು ವೀರ್ಯರಕ್ಷಕ ರಸಾಯನ ಔಷಧಿಯನ್ನ ತಯಾರಿಸಿದ್ದೇವೆ. ನಮ್ಮ ದೇಸಿ ತಾಕತ್ ಮತ್ತು ವೀರ್ಯರಕ್ಷಕ ರಸಾಯನ ಔಷಧಿ ನಿಮ್ಮ ಶರೀರದಲ್ಲಿರುವ ಸಂಪೂರ್ಣ ದುರ್ಬಲತೆಯನ್ನ ದೂರ ಮಾಡುತ್ತದೆ. ಮುಖದಲ್ಲಿ ಕಾಂತಿ ತೇಜಸ್ಸನ್ನ ಪುನಃ ತಂದುಕೊಡುತ್ತದೆ. ನಿಮ್ಮ ನೀರಿನಂತಿರುವ ವೀರ್ಯವನ್ನ ಪುನಃ ಬೆಣ್ಣೆಯಂತೆ ಗಟ್ಟಿ ಮಾಡುತ್ತದೆ. ನಿಮ್ಮ ಶರೀರದಲ್ಲಿರುವ ಎಲ್ಲ ಪ್ರಕಾರದ ನೋವುಗಳನ್ನು ದೂರ ಮಾಡುತ್ತದೆ. ನಿಮ್ಮ ದೇಹಕ್ಕೆ ಎತ್ತಿನಂತಹ ಭಯಂಕರ ತಾಕತ್ತನ್ನ ನೀಡುತ್ತದೆ ಮತ್ತು ನಿಮ್ಮ ಶರೀರವನ್ನ ವಜ್ರದಂತೆ ಸದೃಢ ಶಕ್ತಿಶಾಲಿ ಮಾಡುತ್ತದೆ. ವಿದ್ಯಾರ್ಥಿಗಳಿಂದ ಹಿಡಿದು ಮದುವೆಯಾದ ನವಯುವಕರು ಮತ್ತು 40 ವರ್ಷ ವಯಸ್ಸಿನ ನಂತರ ಶಾರೀರಿಕ ತಾಕತ್ತನ್ನ ಮತ್ತು ಲೈಂಗಿಕ ಶಕ್ತಿಯನ್ನ ಕಳೆದುಕೊಂಡಂತಹ ಪುರುಷರು ಮತ್ತು ಮಹಿಳೆಯರಿಬ್ಬರೂ ನಮ್ಮ ಔಷಧಿಯನ್ನ ನಿಶ್ಚಿಂತರಾಗಿ ಸೇವನೆ ಮಾಡಬಹುದು. ನಮ್ಮ ಔಷಧಿಯನ್ನ ಶುದ್ಧ ಗಿಡಮೂಲಿಕೆಗಳಿಂದ ತಯಾರಿಸಲಾಗಿದೆ. ಆದ ಕಾರಣ ನಮ್ಮ ಔಷಧಿಯಿಂದ ನಿಮಗೆ ಯಾವುದೇ ಪ್ರಕಾರದ ಹಾನಿ, ಸೈಡ್ ಎಫೆಕ್ಟ್ ಆಗುವುದಿಲ್ಲ. ನಮ್ಮ ಔಷಧಿಯನ್ನ ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ತೋರಿಸಲಾಗುತ್ತಿರುವ ಮೊಬೈಲ್ ನಂಬರ್ಗೆ ಕಾಲ್ ಮಾಡಬಹುದು. ಕೊನೆಯದಾಗಿ ಸ್ನೇಹಿತರೆ, ನೀವು ವಿದ್ಯಾರ್ಥಿಯಾಗಿದ್ದರೆ, ಅವಿವಾಹಿತರಾಗಿದ್ದರೆ ಪೂರ್ಣ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿ. ಏಕೆಂದರೆ ಬ್ರಹ್ಮಚರ್ಯವನ್ನು ನೀವು ರಕ್ಷಣೆ ಮಾಡಿದರೆ ಬ್ರಹ್ಮಚರ್ಯ ನಿಮ್ಮನ್ನ ಖಂಡಿತವಾಗಿ ರಕ್ಷಣೆ ಮಾಡುತ್ತದೆ. ಒಂದು ವೇಳೆ ನೀವು ಬ್ರಹ್ಮಚರ್ಯ ಪಾಲನೆ ಮಾಡುತ್ತಾ ಜೀವನದಲ್ಲಿ ಮುಂದುವರೆದರೆ ನಿಮ್ಮನ್ನ ಯಶಸ್ವಿಯಾಗುವುದರಿಂದ ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಒಬ್ಬ ಪ್ರಾಮಾಣಿಕ ಬ್ರಹ್ಮಚಾರಿಯ ಎದುರು ದೇವತೆಗಳು ಕೂಡ ನಮಸ್ಕರಿಸುತ್ತವೆ. ಬ್ರಹ್ಮಚಾರಿಯನ್ನ ಸೋಲಿಸುವಂತಹ ತಾಕತ್ತು ಮೂರು ಲೋಕದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಬ್ರಹ್ಮಚಾರಿಯ ತೇಜಸ್ಸಿನ ಮುಂದೆ, ಬ್ರಹ್ಮಚಾರಿಯ ಪರಾಕ್ರಮದ ಮುಂದೆ ಎಲ್ಲರೂ ನಮಸ್ಕರಿಸುತ್ತಾರೆ ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನ ಪೂರ್ಣಗೊಳಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.